ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರಜ್ವಲ್ ರೇವಣ್ಣ ಎನ್ನುವಂತ ಕ್ರಿಮಿ ಅತ್ಯಂತ ನೀಚ ಕೃತ್ಯವನ್ನ ಎಸಗಿ ಇದೀಗ ವಿದೇಶಕ್ಕೆ ಎಸ್ಕೇಪ್ ಆಗಿ ಅಲ್ಲೆಲ್ಲೋ ಅಡಗಿ ಕುತ್ಕೊಂಡಿದ್ದಾರೆ. ಕಾನೂನು ರೂಪಿಸುವಂತ ಸ್ಥಾನದಲ್ಲಿ ಅಂದ್ರೆ ಸಂಸದನಾಗಿರುವಂತ ಪ್ರಜ್ವಲ್ ರೇವಣ್ಣ ಇದೀಗ ಕಾನೂನಿಗೆ ತಲೆಬಾಗೋದಕ್ಕೆ ರೆಡಿ ಇಲ್ಲ. ಕಾನೂನನ್ನ ತಪ್ಪಿಸ್ಕೊಂಡು ಇದೀಗ ಓಡಾಡುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಬಹಳ ಬೇಸರದ ಸಂಗತಿ ಅಂದ್ರೆ ನಿಮ್ಮಲ್ಲಿ ಎಷ್ಟೋ ಜನ ವಿಡಿಯೋವನ್ನ ನೋಡಿಲ್ಲ. ಈ ಕಾರಣಕ್ಕಾಗಿ ಈ ಪ್ರಕರಣದ ತೀವ್ರತೆ ಏನು, ಈ ಪ್ರಕರಣದ ಪರಿಣಾಮ ಏನು, ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಈ ಮನುಷ್ಯ ಯಾರನ್ನೂ ಕೂಡ ಬಿಟ್ಟಿಲ್ಲ. ನಾನೊಬ್ಬ ಎಂ ಪಿ, ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗ, ನನ್ನಪ್ಪ ಮಾಜಿ ಸಚಿವರು ಅಥವಾ ಶಾಸಕರಾಗಿದ್ದವರು ಎನ್ನುವಂಥ ದರ್ಪದಿಂದ ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಸಾಕಷ್ಟು ಹೆಣ್ಣು ಮಕ್ಕಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡು ಬಿಟ್ಟಿದ್ದಾರೆ. ಅದರಲ್ಲಿ ಮನೆ ಕೆಲಸದವರಿದ್ದಾರೆ, ಮಹಿಳಾ ಅಧಿಕಾರಿಗಳಿದ್ದಾರೆ, ಬೇರೆ ಬೇರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತವರಿದ್ದಾರೆ, ಅವರದ್ದೇ ಪಕ್ಷದ ಕಾರ್ಯಕರ್ತರಿದ್ದಾರೆ, ಅವರನ್ನೇ ನಂಬಿಕೊಂಡಂತ ಹೆಣ್ಮಕ್ಳಿದ್ದಾರೆ. ಅವರೆಲ್ಲರನ್ನೂ ಕೂಡ ತನಗೆ ಬೇಕಾದ ಹಾಗೆ ಬಳಸಿಕೊಂಡು ತನ್ನ ಕೈಯಾರೆ ವಿಡಿಯೋ ಮಾಡಿಕೊಂಡು ಆ ವಿಡಿಯೋ ಇವತ್ತೆಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗಿ ಆ ಹೆಣ್ಮಕ್ಳ ಬದುಕು ಕೂಡ ಬೀದಿಗೆ ಬೀಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಹೀಗಿದ್ದಂತ ಸಂದರ್ಭದಲ್ಲಿ ಏನಾಗಬೇಕಿತ್ತು? ಆ ಮನುಷ್ಯನಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕಿತ್ತು. ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗದೇ ಇದ್ರೂ ಕೂಡ ಸಾರ್ವಜನಿಕರಿಗಾದ್ರೂ ಕೂಡ ಒಂದು ಅರಿವಾಗಬೇಕಿತ್ತು, ಹೌದಪ್ಪ ತಪ್ಪು ಮಾಡಿದ್ದಾನೆ ಈ ಮನುಷ್ಯ, ಇಂಥವ್ರನ್ನ ಮುಂದಿನ ದಿನ ನಾವು ಆಯ್ಕೆ ಮಾಡಿ ಕಳಿಸಬಾರ್ದು ಅಂತ ಹೇಳಿ. ಬಟ್ ದುರಂತ ಏನಪ್ಪಾ ಅಂದ್ರೆ ಪ್ರಕರಣ ಸಂಪೂರ್ಣವಾಗಿ ಟರ್ನ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಪ್ರಕರಣ ಇದೀಗ ಬೇರೆಯದ್ದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಯಾವಾಗ ಇದು ನನಗೆ ಅರಿವಿಗೆ ಬಂತು ಅಂದ್ರೆ, ಇವತ್ತು ನಾನು ಒಂದಷ್ಟು ಜನರನ್ನ ಮಾತಾಡ್ಸೋಣ ಅಂತ ಹೋದೆ. ಅಂದ್ರೆ ಜನರ ಅಭಿಪ್ರಾಯವನ್ನ ಕೇಳೋಣ ಅಂತ. ಕಾಂಗ್ರೆಸ್ನವ್ರನ್ನ ಮಾತಾಡ್ಸಿದ್ರೆ ಅವ್ರನ್ನ ಅವ್ರು ಡಿಫೆಂಡ್ ಮಾಡ್ಕೊಳ್ತಾರೆ, ಜೆ ಡಿ ಎಸ್ ಬಿಜೆಪಿಯವ್ರನ್ನ ಮಾತಾಡ್ಸಿದ್ರೆ ಅವ್ರು ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತಾರೆ. ಈ ಕಾರಣಕ್ಕಾಗಿ ಸಾರ್ವಜನಿಕರನ್ನ ಮಾತಾಡ್ಸೋಣ, ಓಟ್ ಹಾಕುವಂತ ಮತದಾರರನ್ನ ಅಂತ ಹೇಳಿ ಅಲ್ಲಿ ಮಾತಾಡ್ಸಕ್ಕೆ ಹೋದಂತ ಸಂದರ್ಭದಲ್ಲಿ ನನಗೆ ಶಾಕ್ ಆದಂತ ವಿಚಾರ ಅಂದ್ರೆ, ಅಲ್ಲಿ ಬಹುತೇಕರು ಹೇಳ್ತಿರೋದೇನ್ ಗೊತ್ತಾ? ಏ ಕುಮಾರಸ್ವಾಮಿ ಅವರು back to back press meet ಮಾಡ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರೆಲ್ಲ ಸತ್ಯವನ್ನು ಕೂಡ ಹೇಳ್ತಿದ್ದಾರೆ, ಪ್ರಜ್ವಲ್ ರೇವಣ್ಣ ತಪ್ಪೇ ಮಾಡಿಲ್ಲ ರೀ, ಇದ್ಯಾವುದೋ ರಾಜಕೀಯ ದುರುದ್ದೇಶದಿಂದ ರಾಜಕೀಯ ಕುತಂತ್ರದ ಕಾರಣಕ್ಕಾಗಿ ಏನೋ ಮಾಡ್ತಿದ್ದಾರೆ ಇದ್ರಲ್ಲಿ ಅಂತ ಜನ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ನಾನು ನಿಜವಾಗ್ಲೂ ಶಾಕ್ ಆಗಿ ಬಿಡ್ತು. ಪ್ರಕರಣ ಯಾವ ಕಡೆಗೆ ಸಾಗ್ತಾ ಇದೆ, ಯಾವ ಕಡೆಗೆ ಹೋಗ್ತಾ ಇದೆ ಅಂತ ಹೇಳಿ ನನಗೆ ಆಗ ಅನ್ಸಿದ್ದಂತ ವಿಚಾರ ಏನಪ್ಪಾ ಅಂದ್ರೆ, ಯಾಕೆ ನಮ್ಮ ದೇಶದಲ್ಲಿ ಕರಪ್ಷನ್ ಜಾಸ್ತಿ ಆಗ್ತಾ ಇದೆ? ರಾಜಕಾರಣಿಗಳು ಏನ ಬೇಕಾದ್ರೂ ಮಾಡಿ ಅರಗಿಸಿಕೊಳ್ಳಬಹುದು, ಏನ ಬೇಕಾದ್ರೂ ಮಾಡಿ ಜನರಿಗೆ ಹೇಗೆ ಇವರು ಆರಾಮಾಗಿ ಮುಖವನ್ನು ತೋರಿಸ್ತಾರೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಜನರ ಮನಸ್ಥಿತಿ. ನಮ್ಮ ಜನ ಎರಡೇ ಎರಡು ದಿನಕ್ಕೆ ಬದಲಾಗಿ ಬಿಡ್ತಾರೆ. ಮೊದಲೊಂದೆರಡು ದಿನ ಹೌದು ಪ್ರಜ್ವಲ್ ರೇವಣ್ಣ ಇಂಥ ಕೃತ್ಯವನ್ನ ಮಾಡಿಬಿಟ್ರು, ಪ್ರಜ್ವಲ್ ರೇವಣ್ಣ ನೀಚ ರಾಕ್ಷಸ ಪರಮ ಪಾಪಿ ಅಂದಂತ ಅದೇ ಜನ ಇದೀಗ ನಿಧಾನಕ್ಕೆ ಬದಲಾಗೋದಿಕ್ಕೆ ಶುರುವಾಗಿದ್ದಾರೆ. ಏ ಏನೋ ಪ್ರಜ್ವಲ್ ರೇವಣ್ಣ ಮುಖ ಕಾಣಿಸ್ತಿಲ್ಲಂತೆ ವಿಡಿಯೋದಲ್ಲಿ, ಏ ಅದು ಪ್ರಜ್ವಲ್ ರೇವಣ್ಣ ಅಲ್ವಂತೆ, ಏ ಅದೇನೋ ಎಡಿಟಿಂಗ್ ವಿಡಿಯೋ ಅಂತೆ, ಏ ಕುಮಾರಸ್ವಾಮಿ ಅವರೇ ಹೇಳ್ತಿಲ್ವಾ ಇದರಲ್ಲಿ ಡಿ ಕೆ ಶಿವಕುಮಾರ್ ಅವರ ಕುತಂತ್ರ ಇದೆ, ಇದು ಉದ್ದೇಶಪೂರ್ವಕವಾಗಿ ಮಾಡಿದಂತ ಷಡ್ಯಂತ್ರ ಅಂತೆ. ಈ ರೀತಿಯಾಗಿ ಜನ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಪ್ರಕರಣದ ದಿಕ್ಕು ಸಂಪೂರ್ಣವಾಗಿ ಬದಲಾಗಿ ಹೋಗ್ತಾ ಇದೆ.
ಪ್ರಜ್ವಲ್ ರೇವಣ್ಣ ಎನ್ನುವಂತ ಪರಮ ಪಾಪಿಯೇ ಅತ್ಯದ್ಭುತವಾದಂತಹ ವ್ಯಕ್ತಿ, ಈತನೇ ಸುಸಂಸ್ಕೃತವಾದಂಥ ವ್ಯಕ್ತಿ, ಅತ್ಯಂತ ಸಭ್ಯಸ್ಥ ಅಂತ ಬಿಂಬಿಸುವಂತ ಕೆಲಸ ಒಂದಷ್ಟು ಕಡೆಯಿಂದ ಆಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ನೇರ ಹೊಣೆ ಅಂದ್ರೆ ಇದೇ ಕುಮಾರಸ್ವಾಮಿಯವರು. ಕುಮಾರಸ್ವಾಮಿಯವರು ಮೊದಲ ದಿನ ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ? ಉಪ್ಪು ತಿಂದವನ ನೀರು ಕುಡೀಲಿ, ಆತನಿಗೆ ಶಿಕ್ಷೆ ಆಗ್ಲಿ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ಅದಾದ ಬಳಿಕ ತಮ್ಮ ಪಕ್ಷದಿಂದ ಪ್ರಜ್ವಲ್ ರೇವಣ್ಣನನ್ನ ಅಮಾನತು ಕೂಡ ಮಾಡಿಬಿಡ್ತಾರೆ. ಮಾಧ್ಯಮಗಳ ಮುಂದೆ ಅದೆಲ್ಲವನ್ನು ಕೂಡ ಘೋಷಣೆ ಮಾಡಿಬಿಡ್ತಾರೆ. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಕುಮಾರಸ್ವಾಮಿಯವರು ನಿಧಾನಕ್ಕೆ ಬದಲಾಗೋದಿಕ್ಕೆ ಶುರುವಾಗ್ತಾರೆ. ಈಗ ಕುಮಾರಸ್ವಾಮಿ ಅವರ ವರಸೆ ಹೇಗಿದೆ ಅಂದ್ರೆ, ವಿಡಿಯೋದಲ್ಲಿ ಪ್ರಜ್ವಲ್ ರೇವಣ್ಣ ಮುಖ ಕಾಣಿಸ್ತಾ ಇಲ್ಲ, ಪ್ರಜ್ವಲ್ ರೇವಣ್ಣನೇ ಮಾಡಿದ್ದು ಅನ್ನೋದು ಗ್ಯಾರಂಟಿ ಇಲ್ಲ, ಆದ್ರೂ ಪ್ರಜ್ವಲ್ ರೇವಣ್ಣ ಮಾಡಿದ್ರೆ ಶಿಕ್ಷೆ ಆಗ್ಲಿ, ಆದ್ರೂ ಇನ್ನು ಅದು ಹೇಗೋ, ಆದ್ರೂ ಇದು ಹಿಂದೆ ಹೇಗೋ ಅನ್ನುವಂತ ಮಾತಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಅದರ ಬದಲಾಗಿ ಇದೀಗ ಕುಮಾರಸ್ವಾಮಿ ಅವರು ಇನ್ನೊಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಈ ಮೂಲಕ ಮೀಡಿಯಾವನ್ನ, ಅದರ ಮೀಡಿಯಾ ಅಟೆನ್ಷನ್ ಅನ್ನ ಸೆಳೀತಾ ಇದ್ದಾರೆ, ಅಥವಾ ಬೇರೆ ವಿಚಾರಗಳೇ ಮಾಧ್ಯಮಗಳು ನಿರಂತರವಾಗಿ ಚರ್ಚೆ ಆಗುವ ರೀತಿಯಲ್ಲಿ ಮಾಡ್ತಿದ್ದಾರೆ. ಅದೇನಪ್ಪಾ ಅಂದ್ರೆ ಈ ಪೆನ್ ಡ್ರೈವ್ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪೆನ್ ಡ್ರೈವ್ ಹಂಚಿಕೆ ಮಾಡಿದ್ದನ್ನ ನಾನು ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡಿಕೊಳ್ಳೋದಿಲ್ಲ. ಆ ಪೆನ್ ಡ್ರೈವ್ ಹಂಚಿಕೆ ಮಾಡಿದ ಕಾರಣಕ್ಕಾಗಿ, ಆ ಹೆಣ್ಮಕ್ಳ ಮುಖ ಕಾಣುವ ಕಾರಣಕ್ಕಾಗಿ ಆ ಹೆಣ್ಮಕ್ಳ ಕುಟುಂಬ ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ಎದುರಾಗಿದೆ. ಅಟ್ಲೀಸ್ಟ್ ಅವರ ಮುಖವನ್ನಾದ್ರೂ ಬ್ಲರ್ ಮಾಡಬೇಕಿತ್ತು, ಅದನ್ನೆಲ್ಲವನ್ನು ಕೂಡ ನಾನು ಒಪ್ಕೊಳ್ತೀನಿ. ಆದ್ರೆ ಅಟ್ the same time Kumaraswamy ಅವರಿಗೆ ಕೇಳುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನೆ, ಆತನನ್ನ ಹುಡುಕಿಕೊಂಡು ಬಂದು ಶಿಕ್ಷೆ ಕೊಡೋದಿಲ್ಲಿ ಮುಖ್ಯವಾ, ಅಥವಾ ಪೆನ್ ಡ್ರೈವ್ ಹಂಚಿದ್ದು ಯಾರು ಅಂತ ನಾವಿಲ್ಲಿ ಚರ್ಚೆ ಮಾಡಿಕೊಳ್ಳೋದು ಮುಖ್ಯವಾ ಅಂತ ಹೇಳಿ. ಪ್ರತಿದಿನ ಎರಡು ಗಂಟೆ ಪ್ರೆಸ್ ಮೀಟು, ಪ್ರತಿದಿನ ಒಂದು ಗಂಟೆ ಪ್ರೆಸ್ ಮೀಟು, ಒಂದೊಂದು ದಿನ ಇನ್ನೂ ಸುದೀರ್ಘವಾದಂಥ ಪ್ರೆಸ್ ಮೀಟ್ ಅನ್ನ ಮಾಡಿ ಮಾಧ್ಯಮಗಳ ಗಮನವನ್ನ ಪೂರ್ತಿ ತನ್ನ ಕಡೆಗೆ ಸೆಳೆಕೊಂಡು ಅದರಲ್ಲಿ ಪದೇ ಪದೇ ಪ್ರಸ್ತಾಪ ಮಾಡೋದೇನು, D K Shivakumar Siddaramaiah, D K Shivakumar Siddaramaiah, ಇಲ್ಲೇನೋ ರಾಜಕೀಯ ಕುತಂತ್ರ, ನಮ್ಮನ್ನು ಮುಳುಗ್ಸಕ್ ಟ್ರೈ ಮಾಡ್ತಿದ್ದಾರೆ, ನಮ್ಮನ್ನು ಬಲಿ ಕೊಡಕ್ ಟ್ರೈ ಮಾಡ್ತಿದ್ದಾರೆ, ನಮ್ಮ ಪಕ್ಷವನ್ನು ಅಲುಗಾಡಿಸ್ತಿದ್ದಾರೆ, ಹಾಗೆ ಹೀಗೆ ಅಂತ. ನಿಮ್ಮ ಅಣ್ಣನ ಮಗ ಮಾಡಿದ್ದು ನೀಚ ಕೃತ್ಯ, ಅದ್ರ ಬಗ್ಗೆ ನೀವು ಮಾತಾಡಬೇಕಾಗಿತ್ತು, ಅದನ್ನು ಖಂಡಿಸುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಯಾಕಂದ್ರೆ ಓರ್ವ ಜವಾಬ್ದಾರಿಯುತವಾದಂಥ ವ್ಯಕ್ತಿಯಾಗಿ, ಮಾಜಿ ಮುಖ್ಯಮಂತ್ರಿಯಾಗಿ ಅದರ ಬದಲಾಗಿ ಪ್ರಕರಣವನ್ನೇ ತಿರುಚುವಂತ ಕೆಲಸವನ್ನ ಮಾಡ್ತಿದ್ದೀರಿ. ಓಕೆ, ಒಂದ್ಸರ್ತಿ ಹೇಳಿ, ಹೌದು ಪೆನ್ಡ್ರೈವನ್ನ ಹಂಚಿಬಿಟ್ರು, ಪೆನ್ಡ್ರೈವನ್ನ ಹಂಚಿಕೆ ಮಾಡಿದ್ರಿಂದ ಹೆಣ್ಮಕ್ಳ ಬದುಕು ನಾಶ ಆಗೋಗ್ಬಿಡ್ತು, ಏನೋ ರಾಜಕೀಯ ಕುತಂತ್ರವನ್ನ ಮಾಡಿದ್ರು ಅಂತ ಒಂದು ಸರ್ತಿ ಹೇಳಿ. ಅದರ ಬದಲಾಗಿ ಪ್ರತಿದಿನ ಬಂದುಕೊಂಡು ಅದೇ ಭಾಷಣವನ್ನ ಮೀಡಿಯಾ ಮುಂದೆ ಮಾಡಿ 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 ಜನರ ಮನಸ್ಥಿತಿಯನ್ನೇ ಬದಲಿಸುವಂತ ಕೆಲಸವನ್ನ ಮಾಡ್ತಿದ್ದೀರಿ. ನಮ್ಮ ಜನರು ಕೂಡ ಅಷ್ಟೇ ಬಹಳ ಬೇಗ ಇನ್ಫ್ಲುಯೆನ್ಸ್ ಆಗ್ಬಿಡ್ತಾರೆ ಎಲ್ಲದಕ್ಕೂ ಕೂಡ. ನೀವು ಹೇಳ್ತಾ ಇದ್ದ ಹಾಗೆ ಜನರ ಮನಸ್ಸು ಬದಲಾಗೋದಕ್ಕೆ ಶುರುವಾಗ್ಬಿಡುತ್ತೆ. ಈಗ ಜನರ ಹತ್ರ ಅಭಿಪ್ರಾಯ ಕೇಳಕ್ ಹೋದ್ರೆ ಎಲ್ರೂ ಮಾತಾಡ್ತಿರೋದು ಮಾತದೇ, ಏ ಸತ್ಯ ಇಲ್ಲ ಸರ್, ಇದೇನೋ ಬೇರೆ ಕುತಂತ್ರ ಇದೆ ಸರ್, ಇಲ್ಲೇನೋ ರಾಜಕೀಯ ಷಡ್ಯಂತ್ರ ಇದೆ ಸರ್, ಬೇಕಂತಾನೆ ಮಾಡ್ಬಿಟ್ಟಿದ್ದಾರೆ. ಈ ಕಾಂಗ್ರೆಸ್ನವರಿಗೆ ಈ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಸಹಿಸ್ಕೊಳ್ಳೋಕ್ಕಾಗ್ಲಿಲ್ಲ, ಈ ಕಾಂಗ್ರೆಸ್ನವರೇ ಮಾಡಿದಂತ ಕುತಂತ್ರ ಅಂತ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಕಾಂಗ್ರೆಸ್ನವರೇ ಪೆನ್ಡ್ರೈವ್ ಅನ್ನ ಹಂಚಿಕೆ ಮಾಡಿರಬಹುದು, ಕಾಂಗ್ರೆಸ್ನವರೇ ಇದರ ಅಂದ್ರೆ ಪೆನ್ಡ್ರೈವ್ ಎಲ್ಲ ಕಡೆಗಳಲ್ಲೂ ಕೂಡ ಶೇರ್ ಆಗೋದಕ್ಕೆ ಅವರೇ ಕಾರಣ ಇರಬಹುದು. ಆದ್ರೆ ಈ ಕುಕೃತ್ಯವನ್ನ ಎಸಗಿದಂತ ವ್ಯಕ್ತಿ ಯಾರು? ಆ ಪ್ರಜ್ವಲ್ ರೇವಣ್ಣ ಎನ್ನುವಂತ ನೀಚ ವ್ಯಕ್ತಿ. ಆತನೇ ಇಂಥ ಕುಕೃತ್ಯವನ್ನ ಎಸಗಿ ತನ್ನ ಕೈಯಾರೆ ವಿಡಿಯೋ ಮಾಡ್ಕೊಂಡಿದ್ದು, ಆತನ ಆ ಸೈಕೋ ಮನಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗಿತ್ತು. ಆದ್ರೆ ದುರಂತ ಅಂದ್ರೆ ಕುಮಾರಸ್ವಾಮಿ ಸೇರಿದಂತೆ ಒಂದಷ್ಟು ನಾಯಕರು ಪ್ರಕರಣವನ್ನ ಕಂಪ್ಲೀಟ್ ಆಗಿ ತಿರುಚಿ ಜನರ ಗಮನವೇ ಬೇರೆ ಕಡೆಗೆ ತಿರುಗುವಂತೆ ಮಾಡಿಬಿಟ್ಟಿದ್ದಾರೆ. ಇದರ ಪರಿಣಾಮ ಎನ್ನುವಂತೆ ಜನರು ಕೂಡ ಇದೀಗ ಇದರಿಂದ ಬೇರೆ ಕಡೆ ಸಾಗ್ತಾ ಇದ್ದಾರೆ. ಹೌದೇನೋ ಇದೇನೋ ಬೇರೆ ರೀತಿಯಲ್ಲಿ ಆಗಿರ್ಬೇಕು ಅಂತ ಹೇಳಿ. ಹೀಗೆ ಆಗ್ತಾ ಹೋಗ್ಬಿಟ್ರೆ ನಾನು ಮತ್ತೆ ಮತ್ತೆ ಹೇಳ್ತೀನಿ, ನಮ್ಮ ದೇಶ ಉದ್ಧಾರ ಆಗೋದಿಕ್ಕೆ ಸಾಧ್ಯವೇ ಇಲ್ಲ. ನಾವೆಲ್ಲರೂ ಕೂಡ ಇದೇ ರೀತಿಯಾಗಿ ಉದಾರ ಮನಸ್ಥಿತಿಯನ್ನು ತೋರಿಸ್ತಾ ಇರೋಣ. ಎಲ್ಲರೂ ನಮ್ಮ ದೇಶವನ್ನು ಹರಿದು ಮುಕ್ಕೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಒಂದು ಕಡೆಯಿಂದ ಭ್ರಷ್ಟಾಚಾರ, ಮತ್ತೊಂದು ಕಡೆಯಿಂದ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಹೆಣ್ಣು ಮಕ್ಕಳನ್ನು ಹೇಗೆ ಬೇಕಾದ್ರೂ ಬಳಸ್ಕೊಳ್ಬಹುದು ಎನ್ನುವಂತ ಮನಸ್ಥಿತಿ. ಓರ್ವ ಸಂಸದನಾಗಿ ತನಗೆ ಅಧಿಕಾರ ಇದೆ ಎನ್ನುವ ಕಾರಣಕ್ಕಾಗಿ ಕಂಡ ಕಂಡ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾನೆ ಅಂದ್ರೆ ಆತನಿಗೆ ಚೀಮಾರಿ ಹಾಕೋದು ಬಿಟ್ಟು ನಮ್ಮ ಜನ ಆತನನ್ನೇ ಸಮರ್ಥನೆ ಮಾಡ್ಕೊಂಡು ಮಾತಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು? ಇವತ್ತು ಜನ ಆತನನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಒನ್ಸ್ ಅಗೇನ್ ಆ ವ್ಯಕ್ತಿಯ ಚಿಕ್ಕಪ್ಪ ಆಗಿರುವಂತ ಕುಮಾರಸ್ವಾಮಿ. ಪೆನ್ಡ್ರೈವ್ ಹಂಚಿಕೆ ಪೆನ್ಡ್ರೈವ್ ಹಂಚಿಕೆ ಅಂತೇಳಿ ಪದೇ ಪದೇ ಪ್ರಸ್ತಾಪ ಮಾಡಿ ಮಾಡಿ ಜನರ ಮನಸ್ಸನ್ನೇ ಬದಲಿಸಿಬಿಟ್ಟಿದ್ದಾರೆ. ಇವತ್ತು ಜನರ ಹತ್ರ ಅಭಿಪ್ರಾಯ ಕೇಳೋಣ ಅಂತ ಹೋಗ್ಬಿಟ್ರೆ ಜನ ಕಂಪ್ಲೀಟ್ ಆಗಿ ಉಲ್ಟಾ ಹೊಡೆದು ಬಿಟ್ಟಿದ್ದಾರೆ. ಹೀಗೆ ಆಗ್ತಾ ಹೋಗ್ಬಿಟ್ರೆ ಇನ್ನೊಂದು ತಿಂಗಳಿಗೆ ಪ್ರಕರಣವೂ ಬಿದ್ದು ಹೋಗಿಬಿಡುತ್ತೆ. ಪ್ರಜ್ವಲ್ ರೇವಣ್ಣ ಮಾಡಿದಂತ ನೀಚ ಕೃತ್ಯವನ್ನು ಕೂಡ ಜನ ಮರ್ತು ಬಿಡ್ತಾರೆ. ಇದೇ ನಮ್ಮ ದೇಶದ ದುರಂತ, ಇದೇ ಅತ್ಯಂತ ದುರ್ದೈವದ ಸಂಗತಿ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಪೆನ್ಡ್ರೈವ್ ಹಂಚಿದ್ದು ತಪ್ಪೇ, ಆದ್ರೆ ಪೆನ್ಡ್ರೈವ್ ಹಂಚಿದ್ದು ತಪ್ಪು ಅನ್ನೋದಕ್ಕಿಂತ ಮುಂಚೆ ಆ ವಿಡಿಯೋ ಮಾಡಿದ್ದು ಇನ್ನೂ ಪರಮ ನೀಚವಾದಂತ ಕೆಲಸ. ಅದ್ರ ಬಗ್ಗೆ ನಾವು ನೀವೆಲ್ಲರೂ ಕೂಡ ಮಾತಾಡಬೇಕು. ನಾನು ಮತ್ತೆ ಮತ್ತೆ ಜನರಲ್ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿದೆ, ನನಗೆ ಪ್ರಜ್ವಲ್ ರೇವಣ್ಣ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ, ಕುಮಾರಸ್ವಾಮಿ ಅವರ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ. ನನಗಿರೋದಿಷ್ಟೇ, ದೇಶದ ಬಗ್ಗೆ ಕಾಳಜಿ, ನಮ್ಮ ಜನರ ಬಗ್ಗೆ ಇರುವಂತಹ ಕಾಳಜಿ. ನನಗೆ ಒಂದು ರೀತಿಯಲ್ಲಿ ಸಿಟ್ಟು ಬರುತ್ತೆ, ಆಕ್ರೋಶ ಬಂದು ಬಿಡುತ್ತೆ. ಇಷ್ಟು ನೀಚ ಕೃತ್ಯವನ್ನ ಎಸಗಿದ್ರೂ ಕೂಡ ಪ್ರಕರಣವನ್ನ ದಿಕ್ಕು ತಪ್ಪಿಸಿ ಆತನನ್ನೇ ಸಮರ್ಥನೆ ಮಾಡ್ಕೊಳ್ಳುವಂತ ಪರಿಸ್ಥಿತಿಗೆ ನಾವೆಲ್ಲರೂ ಕೂಡ ಬಂದ್ಬಿಟ್ಟಿದೀವಲ್ಲ ಅಂತ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.